ಇದ್ದಾರೆ, BJPಲಿ ಇದ್ದವರು ಇದ್ದಾರೆ.
ಸರ್, ತಾವು ವಾಪಸ್ BJP ಹೋಗ್ತೀವಿ ಅಂತೀರಿ ಸರ್, ಯಾವ ಯಾವ ಲೆಕ್ಕಾಚಾರದಲ್ಲಿ ವಾಪಸ್ BJP ಹೋಗ್ತೀವಿ ಸರ್?
ಗೆಲ್ತಿದ್ದಂಗೆ ಅವ್ರ ಅಪ್ಪ ಬಂದು ಕರ್ಕೊಂಡು ಹೋಗ್ತಾನ್ರಿ. ಸೋತಂತ ಜಗದೀಶ್ ಶೆಟ್ಟರ್ಗೆ ಕರ್ಕೊಂಡು ಹೋಗ್ತಾರೆ, ನನಗೆ ಕರ್ಕೊಂಡು ಹೋಗಲ್ವಾ? ಪಾರ್ಟಿ ಕಟ್ಟಿರೋ ನಂದು ಪಾರ್ಟಿ ಅದು. ಯಡಿಯೂರಪ್ಪ KJP ಹೋಗ್ಬಿಟ್ಟು ಬಂದರು, ಡುಪ್ಲಿಕೇಟ್ ಅವರು. ಬೇಡ ಬೇಡ, ಚಪ್ಪಾಳೆ ಹೊಡಿಬಿಡಿ, ಚಪ್ಪಾಳೆ ಹೊಡಿಬಿಡಿ. ನಾನು ಯಾಕೆ ಈ ಪ್ರಶ್ನೆ ಕೇಳಿದ್ದಕ್ಕೆ ಉತ್ತರ ಕೊಡ್ತಿದ್ದೀನಿ. BJP ಯಾರದೇ ಸೊತ್ತಲ್ಲ, ನರೇಂದ್ರ ಮೋದಿನೂ ಯಾರದೇ ಸೊತ್ತಲ್ಲ. ಹಿಂದುತ್ವದ ವಿಚಾರದಲ್ಲಿ ನರೇಂದ್ರ ಮೋದಿ ಎಷ್ಟು ಮಟ್ಟಿಗಿದ್ದಾರೋ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಅಷ್ಟೇ ಸ್ಪಷ್ಟವಾಗಿದ್ದಾರೆ. ತಾತ್ಕಾಲಿಕವಾಗಿ ಯಡಿಯೂರಪ್ಪನ ಮಗನ ಮುಖ್ಯಮಂತ್ರಿ ಮಾಡಬೇಕು ಅಂತ ಈಗ ತಾತ್ಕಾಲಿಕವಾಗಿ ಭಾರತೀಯ ಜನತಾ ಪಾರ್ಟಿ ಅಪ್ಪ ಮಕ್ಕಳ ಕೈಯಲ್ಲಿದೆ, ಅದನ್ನು ಮುಕ್ತ ಮಾಡಬೇಕು ಅಂತ ಹೊರಟಿದ್ದೀನಿ. ಈ ಲೋಕಸಭೆ ಚುನಾವಣೆ ಆಗ್ತಿದ್ದಂಗೆನೆ ಮುಕ್ತ ಮಾಡೋದ್ರಲ್ಲಿ ಮೊದಲನೇದು ರಾಘವೇಂದ್ರ ಚುನಾವಣೆ ಸೋಲ್ತಿದ್ದಂಗೆನೆ ಒಂದು ಸಮಸ್ಯೆ ಪರಿಹಾರ ಆಗುತ್ತೆ. ಇದಾಗ್ತಿದ್ದಂಗೆ ಲೋಕಸಭೆ ಚುನಾವಣೆ ಆಗ್ತಿದ್ದಂಗೆ ವಿಜಯೇಂದ್ರ ರಾಜ್ಯ BJP ಅಧ್ಯಕ್ಷ ಸ್ಥಾನ ರಾಜೀನಾಮೆ ಕೊಡ್ತಾನೆ. ಕರ್ನಾಟಕ ರಾಜ್ಯದಲ್ಲಿ ಅಪ್ಪ ಮಕ್ಕಳ ಕೈಯಲ್ಲಿರುವಂಥ ಭಾರತೀಯ ಜನತಾ ಪಾರ್ಟಿ ಮುಕ್ತ ಆಗತ್ತೆ.
ಸರ್
ಕ್ಷಮೆ ಕೇಳಬೇಕು ಅನ್ನೋಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತೇನೆ.
ಸರ್, ಚಿಹ್ನೆ ಆಯ್ಕೆ ಅಭ್ಯರ್ಥಿಗಿರುತ್ತಲ್ವ ಸರ್?
ಇಲ್ಲ, ಮೂರು ಚಿಹ್ನೆ ಆಯ್ಕೆ ಮಾಡೋದಕ್ಕೆ ಅವ್ರ ಅವಕಾಶ ಕೊಡ್ತಾರೆ. ಅಲ್ಲೇನೋ ಒಂದಿಷ್ಟು ಪ್ರೋಸೆಸ್ ಇದೆ. ನ್ಯಾಷನಲ್ ಪಾರ್ಟಿಗೆ ಒಂದಿಷ್ಟು, ರೆಕಗ್ನೈಸ್ ಪೊಲಿಟಿಕಲ್ ಪಾರ್ಟಿಗೆ ಇಂತಿಂಥದ್ದು ಆಗಲೇಬೇಕು ಅಂತ ಆರ್ಡರ್ ಆಫ್ ಪ್ರಿಫರೆನ್ಸ್ ಮಾಡ್ಕೊತ ಬಂದಿದ್ದಾರೆ. ನಾನು ಮೂರು ಚಿಹ್ನೆ ಕೊಟ್ಟಿದ್ದೆ, ಆ ಮೂರು ಚಿಹ್ನೆಲ್ಲೂ ಒಂದು ಚಿಹ್ನೆ ನಂಗೆ ಸಿಕ್ಕಿದೆ.
ಯಾವ?
ಸರ್, ಹಿಂದೂಗಳು ಅಂದ್ರೆ BJP ಅನ್ನಂಗೆ ವಾತಾವರಣ ಇದೆ ಸರ್. ಈಗ ನಿಮ್ದು ಏನು ಕಬ್ಬಿಂದು ಮತ್ತೆ ರೈತರದ್ದು ಚಿಹ್ನೆ ಮತದಾರರಿಗೆ ಮನಮುಟ್ಟ ಹಾಗೆ ಹೇಗೆ ನೀವು ಪ್ರಚಾರ ಮಾಡ್ತೀರಿ?
ಪ್ರತಿ ಬೂತ್ಗೆ ಪ್ರತಿ ವ್ಯಕ್ತಿ ಅವರವರೇ ತೀರ್ಮಾನ ಮಾಡ್ಕೊಂಡಿದ್ದಾರೆ ಈಶ್ವರಪ್ಪನಿಗೆ ಓಟ್ ಕೊಡಬೇಕು ಅಂತ. ನಾನು ಪ್ರಚಾರ ಮಾಡೋಂಥ ಅವಶ್ಯಕತೆ ಇಲ್ಲ. ಈಗ ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಎಷ್ಟರ ಮಟ್ಟಿಗೆ ಜನ ಬೆಂಬಲ ಇದೆ ಅನ್ನೋದು ನಿಮಗೂ ಗೊತ್ತು, ನನಗೂ ಗೊತ್ತು. ಇವರೆಲ್ಲರದ್ದು ಕೂಡ ನಂಗೆ ಬಹಳ ಜನ ಪರಿಚಯ ಇಲ್ಲ, ಹೊಸನಗರ ಭಾಗದಿಂದ ಬಂದಿದ್ದರು. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಅವರವರೇ ಅವರವರೇ ತೀರ್ಮಾನ ಮಾಡಿದ್ದಾರೆ. ಈಶ್ವರಪ್ಪನಿಗೆ ಅನ್ಯಾಯ ಆಗಿದೆ, ಹಿಂದುತ್ವದಕ್ಕೆ ಅನ್ಯಾಯ ಆಗ್ತಾ ಇದೆ, ಹಾಗಾಗಿ ಹಿಂದುತ್ವ ಉಳಿಸ್ಬೇಕು, ಅನ್ಯಾಯದ ವಿರುದ್ಧ ಹೋರಾಟ ಮಾಡಬೇಕು ಅಂತ ಜನ ಅವರವರೇ ತೀರ್ಮಾನ ಮಾಡಿಕೊಂಡು ನನಗೆ ಬೆಂಬಲ ಕೊಡ್ತಿರೋದು. ಹಾಗಾಗಿ ಅವರವರಿಗೇನೆ ನನ್ನ ಸಿಂಬಲ್ ಏನು ಅಂತ ತಿಳ್ಕೊತಾರೆ, ಬೇರೆಯವ್ರಿಗೂ ತಿಳಿಸ್ತಾರೆ. ಇದ್ದರಿದ್ದಾರೆ, BJPಲಿ ಇದ್ದವರು ಇದ್ದಾರೆ.
ಸರ್, ತಾವು ವಾಪಸ್ BJP ಹೋಗ್ತೀವಿ ಅಂತೀರಿ ಸರ್, ಯಾವ ಯಾವ ಲೆಕ್ಕಾಚಾರದಲ್ಲಿ ವಾಪಸ್ BJP ಹೋಗ್ತೀವಿ ಸರ್?
ಗೆಲ್ತಿದ್ದಂಗೆ ಅವ್ರ ಅಪ್ಪ ಬಂದು ಕರ್ಕೊಂಡು ಹೋಗ್ತಾನ್ರಿ. ಸೋತಂತ ಜಗದೀಶ್ ಶೆಟ್ಟರ್ಗೆ ಕರ್ಕೊಂಡು ಹೋಗ್ತಾರೆ, ನನಗೆ ಕರ್ಕೊಂಡು ಹೋಗಲ್ವಾ? ಪಾರ್ಟಿ ಕಟ್ಟಿರೋ ನಂದು ಪಾರ್ಟಿ ಅದು. ಯಡಿಯೂರಪ್ಪ KJP ಹೋಗ್ಬಿಟ್ಟು ಬಂದರು, ಡುಪ್ಲಿಕೇಟ್ ಅವರು. ಬೇಡ ಬೇಡ, ಚಪ್ಪಾಳೆ ಹೊಡಿಬಿಡಿ, ಚಪ್ಪಾಳೆ ಹೊಡಿಬಿಡಿ. ನಾನು ಯಾಕೆ ಈ ಪ್ರಶ್ನೆ ಕೇಳಿದ್ದಕ್ಕೆ ಉತ್ತರ ಕೊಡ್ತಿದ್ದೀನಿ. BJP ಯಾರದೇ ಸೊತ್ತಲ್ಲ, ನರೇಂದ್ರ ಮೋದಿನೂ ಯಾರದೇ ಸೊತ್ತಲ್ಲ. ಹಿಂದುತ್ವದ ವಿಚಾರದಲ್ಲಿ ನರೇಂದ್ರ ಮೋದಿ ಎಷ್ಟು ಮಟ್ಟಿಗಿದ್ದಾರೋ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಅಷ್ಟೇ ಸ್ಪಷ್ಟವಾಗಿದ್ದಾರೆ. ತಾತ್ಕಾಲಿಕವಾಗಿ ಯಡಿಯೂರಪ್ಪನ ಮಗನ ಮುಖ್ಯಮಂತ್ರಿ ಮಾಡಬೇಕು ಅಂತ ಈಗ ತಾತ್ಕಾಲಿಕವಾಗಿ ಭಾರತೀಯ ಜನತಾ ಪಾರ್ಟಿ ಅಪ್ಪ ಮಕ್ಕಳ ಕೈಯಲ್ಲಿದೆ, ಅದನ್ನು ಮುಕ್ತ ಮಾಡಬೇಕು ಅಂತ ಹೊರಟಿದ್ದೀನಿ. ಈ ಲೋಕಸಭೆ ಚುನಾವಣೆ ಆಗ್ತಿದ್ದಂಗೆನೆ ಮುಕ್ತ ಮಾಡೋದ್ರಲ್ಲಿ ಮೊದಲನೇದು ರಾಘವೇಂದ್ರ ಚುನಾವಣೆ ಸೋಲ್ತಿದ್ದಂಗೆನೆ ಒಂದು ಸಮಸ್ಯೆ ಪರಿಹಾರ ಆಗುತ್ತೆ. ಇದಾಗ್ತಿದ್ದಂಗೆ ಲೋಕಸಭೆ ಚುನಾವಣೆ ಆಗ್ತಿದ್ದಂಗೆ ವಿಜಯೇಂದ್ರ ರಾಜ್ಯ BJP ಅಧ್ಯಕ್ಷ ಸ್ಥಾನ ರಾಜೀನಾಮೆ ಕೊಡ್ತಾನೆ. ಕರ್ನಾಟಕ ರಾಜ್ಯದಲ್ಲಿ ಅಪ್ಪ ಮಕ್ಕಳ ಕೈಯಲ್ಲಿರುವಂಥ ಭಾರತೀಯ ಜನತಾ ಪಾರ್ಟಿ ಮುಕ್ತ ಆಗತ್ತೆ.